ಕರ್ನಾಟಕ ಸರ್ಕಾರದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರವು ಕನ್ನಡ ಜಾಗೃತಿ ಸಮಿತಿ ಸದಸ್ಯರಿಗೆ ಬೆಂಗಳೂರಿನ ವಿಧಾನಸೌಧದಲ್ಲಿ ದಿನಾಂಕ 7 ನವಂಬರ್ 2025ರಂದು ಒಂದು ದಿನದ ಕಾರ್ಯಾಗಾರವನ್ನು ಏರ್ಪಡಿಸಿತ್ತು. ಅದರ ಸಂಕ್ಷಿಪ್ತ ವರದಿ. ಸಂಕಲನ ಯಶವಂತ್ ವಾಜಂತ್ರಿ ರಬಕವಿ.
ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಈ ಸಮಷ್ಟಿಯು. ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಈ ಸಮಷ್ಟಿಯು. ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು, ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು, ಕೂಡಿ ಹಾಡಿದ ಗೀತೆಗೆ, ಭರತ ಮಾತೆಗೆ, ಭರತ ಮಾತೆಗೆ. ಕೂಡಿ ಹಾಡಿದ ಮೂಡಲಿ ಮೂಡಲಿ ಸುಪ್ರಭಾತವು.
ಕನ್ನಡದ ನಮಸ್ಕಾರಗಳನ್ನು ತಿಳಿಸ್ತಾ ಇರೋದು ನಾನು ನಿಮ್ಮ ಪ್ರೀತಿಯ ನಟ ಮತ್ತು ನಿರೂಪಕ ಧನಂಜಯ. ಇದೀಗ ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿರುವಂತಹ ಹಿರಿಯ ಸಾಹಿತಿಗಳು ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪನವರು ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮೆಲ್ಲರ ಚಪ್ಪಾಳೆ ಮುಖೇನ ಸ್ವಾಗತಿಸ್ತಾ ಇದ್ದೀನಿ. ಹಾಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮಾನ್ಯ ಅಧ್ಯಕ್ಷರು ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆಯವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಹಾಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳು ಡಾಕ್ಟರ್ ಸಂತೋಷ್ ಹಾನಗಲ್ಲ ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಚಪ್ಪಾಳೆ ಮುಖೇನ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಹಾಗೆ ಕನ್ನಡ ಅಭಿವೃದ್ಧಿ
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ, ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ, ಪಂಪಲ ಗುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ನಾಯಕ ವೈಣಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಸಭೆಯಲ್ಲಿ ಚಿಂತನೆಯಾದ ನಂತರ, ಅಲ್ಲಿ ಒಪ್ಪಿಗೆ ತಗೊಂಡ ನಂತರ ಮಾನ್ಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಾಗಾರವನ್ನು ನಾವು ಇವತ್ತಿಗೆ ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ಬಹಳ ಮುಖ್ಯವಾಗಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಇರ್ತಕ್ಕಂಥ ಎಲ್ಲ ಅಧ್ಯಕ್ಷರು ಹಾಗೂ ಗೌರವಾನ್ವಿತ ಸದಸ್ಯರನ್ನ ನಾನು ಇಲ್ಲಿ ಸ್ಮರಿಸುತ್ತಾ, ಮಾನ್ಯ ಇದ್ದಾರೆ ಬುರ್ಗು ರಾಮಚಂದ್ರಪ್ಪ ಸಾಹೇಬರು. ಹಾಗಾಗಿ ಆ ಬಹಳ ಮುಖ್ಯವಾಗಿ ಎಲ್ಲರನ್ನೂ ನಾನು ಇಲ್ಲಿ ಸ್ಮರಿಸುತ್ತಾ, ಇದಕ್ಕೆ ಮಾನ್ಯ ಅಧ್ಯಕ್ಷರು.
ಜಾಗೃತಿ ಸಮಿತಿಯ ಸದಸ್ಯರೇ, ಮಾಧ್ಯಮದ ಮಿತ್ರರೇ, ಕನ್ನಡ ಆಸಕ್ತರೇ, ಇದೊಂದು ವಿಶೇಷವಾದಂತಹ ಸಂದರ್ಭ. ಕನ್ನಡ ಜಾಗೃತಿ ಸಮಿತಿಯ ಸದಸ್ಯರನ್ನು ಒಂದು ಕಡೆ ಸೇರಿಸಿ ಅವರಿಗೆ ಒಂದು ದಿನದ ಕಮ್ಮಟವನ್ನು ಏರ್ಪಡಿಸೋದ್ರ ಮುಖಾಂತರವಾಗಿ ಕನ್ನಡ ಪರವಾದಂತಹ ಕೆಲಸಗಳನ್ನು ಹೇಗೆ ಮಾಡಬಹುದು ಅನ್ನುವಂಥ ಒಂದು ಮಾರ್ಗಸೂಚಿಯನ್ನು ಕೊಡುವಂಥ ಕಾರ್ಯಕ್ರಮ ಇದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇದು ಈ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಆರಂಭ ಆಗಿ 1994ರಲ್ಲಿ ಅಧಿನಿಯಮವನ್ನು ಸ್ವೀಕರಿಸಿದ ನಂತರದಲ್ಲಿ ಕೆಲವು ವರ್ಷಗಳ ನಂತರದಲ್ಲಿ ಜಾಗೃತಿ ಸಮಿತಿಯ ಪರಿಕಲ್ಪನೆ ಬಂದದ್ದು ಇದು. ಅಂದರೆ ಸ್ಥಳೀಯವಾಗಿ ಕನ್ನಡದ ಅನುಷ್ಠಾನ ಹೇಗಾಗ್ತಾ ಇದೆ ಅನ್ನೋ ವಿಚಾರವನ್ನು ಪರಿಶೀಲಿಸಿ ಅಧ್ಯಕ್ಷರ ಗಮನಕ್ಕೆ ತಂದು ಅದನ್ನು ಹೆಚ್ಚು ಅನುಷ್ಠಾನ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಕನ್ನಡ ಪರ ಕೆಲಸದ ಒಂದು ವಿಕೇಂದ್ರೀಕರಣದ ಭಾಗವಾಗಿ ಜಾಗೃತಿ ಸಮಿತಿಗಳೆಲ್ಲ ರಚನೆಯಾಗಿವೆ. ಇವು ನಿಗಮ ಮಂಡಳಿ ಸದಸ್ಯರುಗಳಲ್ಲ, ಅದನ್ನು ಅಂದ್ಕೋಬೇಕು. ಏಕೆಂದರೆ ಬಹಳಷ್ಟು ಸರಿ ಏನಾಗುತ್ತೆ ಅಂದರೆ ಸರ್ಕಾರದಿಂದ ನೇಮಕಾತಿ ಆದಾಗ ಎಲ್ಲವನ್ನೂ ನಿಗಮ ಮಂಡಳಿಗಳು ಇರುತ್ತವಲ್ಲ ಆ ಸ್ವರೂಪ ಅಂತ ಭಾವಿಸ್ಕೊಂಡಿರ್ತಾರೆ. ಆಮೇಲೆ ಸರ್ಕಾರಗಳು ತಮ್ಮ ಪಕ್ಷದವರೇ ಇರಬೇಕು ಎಲ್ಲ ಕಡೆ ಅಂತ, ಅದು ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, JDS ಇರ್ಬೋದು ಅಂತ ಭಾವಿಸ್ಕೊಂಡಿರ್ತಾರೆ ಎಷ್ಟೋ ಸಂದರ್ಭದಲ್ಲಿ. ಆದರೆ ಇದೊಂದು ಭಾಷಿಕವಾದ ಸಾಂಸ್ಕೃತಿಕವಾದ ಒಂದು ಸ್ವಾಯತ್ತ ಸಂಸ್ಥೆಯ ಭಾಗವಾಗಿ ಇರುವ ಜಾಗೃತ ಸಮಿತಿಗಳು ಎನ್ನುವ ತಿಳುವಳಿಕೆ ಸರ್ಕಾರಕ್ಕೂ ಇರಬೇಕು, ಜನಪ್ರತಿನಿಧಿಗಳಿಗೂ ಇರಬೇಕು, ಸದಸ್ಯರಿಗೂ ಇರಬೇಕು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ಇವೆರಡಕ್ಕೂ ಇರೋ ವ್ಯತ್ಯಾಸವೊಂದನ್ನು ಸರ್ಕಾರ ಗಮನಿಸಬೇಕು, ಗಮನಿಸಿರುತ್ತೆ ಅಂತ ಭಾವಿಸ್ಕೊಂಡಿದ್ದೇನೆ. ಮತ್ತು ನಮಗೂ ಇರಬೇಕಾಗಿರುತ್ತೆ ಅದು. ಇದು ಅಧಿಕಾರ ಅಲ್ಲ. ಕನ್ನಡ ಪರವಾದ ಯಾವುದೇ ಕೆಲಸ ಇದೆಯಲ್ಲ ಅದು ಅಧಿಕಾರ ಅಲ್ಲ, ಅದೊಂದು ಸೇವೆ ಅದು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ನಮ್ಮ ಮನೋಧರ್ಮ ಎಷ್ಟರ ಮಟ್ಟಿಗೆ ಬದಲಾಗಿದೆ ಅಂದರೆ ಸೇವಾ ಕ್ಷೇತ್ರಗಳೆಲ್ಲ ಉದ್ಯಮ ಕ್ಷೇತ್ರಗಳಾಗಿ ರೂಪಾಂತರಗೊಂಡಿರುವ ಕಾಲದಲ್ಲಿದ್ದೇವೆ. ಆರೋಗ್ಯ ಸೇವೆ ಅಂದ್ಕೊಂಡಿದ್ವಿ, ಅದನ್ನು ಹೆಲ್ತ್ ಇಂಡಸ್ಟ್ರಿ ಅಂತ ಕರಿತೇವೆ. ಶಿಕ್ಷಣವನ್ನು ಸೇವೆ ಅಂದ್ಕೊಂಡಿದ್ವಿ, ಅದನ್ನು ಎಜುಕೇಷನ್ ಇಂಡಸ್ಟ್ರಿ ಅಂತ ಕರಿತೇವೆ. ಗ್ಯಾಟ್ ಒಪ್ಪಂದದಲ್ಲೇನೇ ಶಿಕ್ಷಣವನ್ನ ನಾಲೆಡ್ಜ್ ಇಂಡಸ್ಟ್ರಿ ಅಂತ ಕರೆದಿದ್ದಾರೆ. ಅದನ್ನು ಪ್ರೊಫೆಸರ್ಗಳು, ನಾವೆಲ್ಲ ಬಿಗ್ತೀವಲ್ಲ ಯೂನಿವರ್ಸಿಟಿಗಳಲ್ಲಿ ಇದ್ಕೊಂಡು ಪ್ರೊಫೆಸರ್ಗಳು, ಅವರು ನಾಲೆಡ್ಜ್ ಇಂಡಸ್ಟ್ರಿ ವರ್ಕರ್ಸ್ ಅಂತ ಕರೆದಿದ್ದಾರೆ. ಬಹುಶಃ ಅದು ಗೊತ್ತಿಲ್ಲ ಪ್ರೊಫೆಸರ್ಗಳಿಗೆ, ಅದಕ್ಕೆ ಅವರು ಹೆಚ್ಚು ಕೋಟ್ ಗೀಟ್ ಹಾಕೊಂಡು ಓಡಾಡ್ತಿರ್ತಾರೆ ಅಂತ ಕಾಣಿಸುತ್ತೆ ಅದು. ಅಂದರೆ ನಮ್ಮ ಪರಿಭಾಷೆಯೇ ಬದಲಾಗ್ತಿರೋ ಕಾಲದಲ್ಲಿದ್ದೇವೆ. ಈ ಪರಿಭಾಷೆ ಬದಲಾಗೋದಿದೆಯಲ್ಲ, ಅದು ಕೇವಲ ಪರಿಭಾಷೆಯ ಬದಲಾವಣೆ ಅಲ್ಲ. ನಮ್ಮ ದೇಶದಲ್ಲಿ ಅಥವಾ ಒಟ್ಟು ಜಗತ್ತಿನಲ್ಲಿ ನಡೀ.
ಸದಸ್ಯರೇ, ಜಾಗೃತಿ ಸಮಿತಿ ಸದಸ್ಯರೇ ಮತ್ತು ಪತ್ರಕರ್ತರೇ ಮತ್ತು ಸ್ನೇಹಿತರೇ, 12:30 ಅಷ್ಟೊತ್ತಿಗೆ ಉದ್ಘಾಟನಾ ಕಾರ್ಯಕ್ರಮ ಮುಗಿದು ನಾವು ಬೇರೆ ಸೆಷನ್ಗಳನ್ನು ಆರಂಭ ಮಾಡಬೇಕಾಗಿರೋದರಿಂದ ನಾನೊಂದು ಎರಡು ಅಂಶಗಳನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳುವುದಕ್ಕೆ.
ಅಭಿನಂದನೆಗಳನ್ನು ಹೇಳ್ತೇನೆ. ಬಹುಶಃ ಸಮಯದ ಕೊರತೆಯಿಂದ.